Hi guys, welcome to Raghu Kannadiga. Guys, ಇವತ್ತು ನಾನು ಎಲ್ಲಿ ಬಂದಿದ್ದೀನಿ? ಫಸ್ಟ್ ಬಾಡಿಗೆ ತಾತ್ಗುಣಿ ಬಂದಿದೆ. ತಾತ್ಗುಣಿಯಿಂದ ಇನ್ನೊಂದು ಬಾಡಿಗೆ ಕಾಯ್ತಾ ಇದ್ದೆ. ಇಲ್ಲೇ ಗಾಡಿ ನಿಲ್ಲಿಸಿದ್ದೀನಿ. ನನ್ನ ನನ್ನ ಗಾಡಿ ಎಲ್ಲೂ ಆರ್ಡ್ರ್ ಶೋ ಆಗಿಲ್ಲ. ಹಾಗೆ ಇಲ್ಲೊಂದು ಖಾಲಿ ಫೀಲ್ಡ್ ಇತ್ತು. ಒಬ್ರು ಮಾತಾಡ್ಸೋಣ ಬನ್ನಿ, ಯಾಕಂದ್ರೆ ಅವ್ರ ಮಗನಿಗೆ ಬಜಾಜ್ ಕ್ಯೂಟ್ ಗಾಡಿ ಕಳಿಸ್ಕೊಡ್ತಾ ಇದ್ದಾರೆ ಡ್ರೈವಿಂಗು. ಆ ಮಗು ಎಷ್ಟು ಚಿಕ್ಕ ಹುಡುಗ ಅಂತ ನೋಡ್ರಿ, ತೋರಿಸ್ತೀನಿ ಅದನ್ನು, ಅವ್ರ ಜೊತೆ ಮಾತಾಡಿಸ್ತೀನಿ ಬನ್ನಿ ಗಾಯ್ಸ್. ಗಾಯ್ಸ್ ನೋಡಿ ಸರ್, ಯೂಟ್ಯೂಬ್ ಇದೆ ನಂದು.
ಮನು ಅಂತ ಸರ್.
ಎಲ್ಲಿರೋದು ನೀವು?
ಇಲ್ಲೇ ತಾತ್ಕೊಂಡು
ತಾತ್ಗುಣಿಯವರಾ? ನಿಮ್ಮ ಮಗ
ತಾತ್ಕೊಂಡು ಇರೋದು.
ಅಲ್ಲ, ಅವರು ಎಷ್ಟು ವರ್ಷ ಅಂತ?
ಅವ್ರಿಗೆ ಎಂಟು ವರ್ಷ.
ಹಾಂ, ಎಂಟು ವರ್ಷ.
ಎಂಟು ವರ್ಷ.
ಏನು studies?
First standard.
Third standard. Guys, ಮೂರನೇ ಕ್ಲಾಸ್ ಹುಡುಗ ನೋಡಿ. ಟಾಟಾ ಕ್ಯೂಟು, ಸಾರಿ ಬಜಾಜ್ ಕ್ಯೂಟ್ ಗಾಡಿ ಇದು. ಗಾಯ್ಸ್ ಒಳಗಡೆ ತೋರಿಸ್ತೀನಿ ರೀ, ಹುಡುಗನ ತೋರಿಸ್ತೀನಿ ನೋಡಿ. ಸರ್, ಎಷ್ಟು ವರ್ಷದಿಂದ ಹುಡುಗಂಗೆ ಹೇಳ್ಕೊಡ್ತಾ ಇದ್ದೀರಾ?
ಈ ಒಂದು ನಾ ಟೆನ್ ಡೇಸ್ ಆಯ್ತು ಸರ್.
ಎಷ್ಟು?
ಟೆನ್ ಡೇಸಿಂದ.
ಟೆನ್ ಡೇಸಿಂದ ಕಲಿತಾ ಇದ್ದಾನೆ ಅಂತೀರಾ?
ಹಾಂ, ಓಡಿಸ್ತಾನೆ. ಟ್ರಾಫಿಕಲ್ಲಿ ಬಿಟ್ಟರೆ ಮಾಮೂಲಿ ರೋಡಲ್ಲೆಲ್ಲ ಓಡಿಸ್ತಾನೆ.
ಗೇರ್ ಹಾಕೋದೆಲ್ಲ?
ಹಾಂ, ಹಾಕ್ತಾನೆ ಎಲ್ಲ. ಅವನು ಯಾಕೆ ಮಾಡ್ತಿರೋದು.
ಹೌದಾ? ಗಾಯ್ಸ್ ನೋಡಿ ನೋಡಿ, ಈ ಥರ ಗ್ರೌಂಡ್ ಇರಬೇಕು ಎಲ್ಲೇ ಇದ್ರೂ ಹುಡುಗರಿಗಾಗಲಿ ಲೇಡೀಸ್ಗಾಗಲಿ ಕಲಿಯೋಕ್ಕೆ. ಎಷ್ಟು ನೀಟಾಗಿ ಓಡಿಸ್ಕೊ ಬರ್ತಾ ಇದ್ದಾರೆ ನೋಡಿ. ಸರ್, ಬ್ರೇಕ್ ಎಲ್ಲ ಕಾಲು ಇಡ್ಸುತ್ತಾ?
ಹ್ಞೂ, ಎಷ್ಟು ಸರ್ ಮುಂದೆ ಮುಂದೆ ಓಡಿಸ್ ಎಷ್ಟು ಸರ್?
ಹಾಂ ಗಾಯ್ಸ್, ಮೂರನೇ ಕ್ಲಾಸ್ ಹುಡುಗ ನೋಡಿ. ಕಲಿಯೋ ಉತ್ಸಾಹ ಇದ್ದರೆ ಹುಡುಗರಲ್ಲಿ ಕಲಿತೇ ಕಲಿತವೆ. ಗಾಯ್ಸ್ ನೋಡಿ, ಅಲ್ಲೇ ರಮ್ಮ. ಪುಟ್ಟ, ಎಷ್ಟು ವರ್ಷ ನಿಂಗೆ? ಎಷ್ಟು ವರ್ಷ? ಹಾಂ, ಒಂಬತ್ತು ವರ್ಷ. ಎಷ್ಟನೇ ಕ್ಲಾಸು? Third standard. ಕಾಲೆಲ್ಲ ಇಟ್ಕೋತೇನೋ? ಹಾಕು ಗಾಡಿ. ನ್ಯೂಟ್ಲು ಮಾಡ್ಬಿಟ್ಟು ಗಾಡಿ ಸ್ಟಾರ್ಟ್ ಮಾಡು.
ಮುಂದೆ
ನ್ಯೂಟ್ಲು ಮಾಡಮ್ಮ, ಸ್ಟಾರ್ಟ್ ಮಾಡು ಗಾಡಿ.
ಎಲ್ಲೋ ಹೋಗ್ಬೇಡ ಮಗ, ಹ್ಯಾಂಡ್ ಬ್ರೇಕ್ ಇರಲಿ ಮಗ,
ಹ್ಯಾಂಡ್ ಬ್ರೇಕ್ ಎತ್ತಿದೆಯಲ್ಲ ಬಿಡು, ಸ್ಟಾರ್ಟ್ ಮಾಡು ಸಾಕು.
ಬ್ರೇಕ್ ಹಿಡ್ಕೊ.
ಗಾಯ್ಸ್ ನೋಡಿ, ಮೂರನೇ ಕ್ಲಾಸ್ ಹುಡುಗ ಗಾಡಿ ಸ್ಟಾರ್ಟ್ ಮಾಡಿ ಇದು ಮಾಡ್ತಾ ಇದ್ದಾನೆ. ಗಾಡಿ ಮೂವ್ ಮಾಡಿ ಅಂತ ಇಷ್ಟೋ ತನಕ ಗಾಡಿ ಓಡಿಸ್ತಾನೆ. ನಾನು ಯಾರು ಲೇಡೀಸ್ ಕಲಿತಾ ಇದಾರೆ ಅಂತ ಅವ್ರ ತಂದೆನ ಮಾತಾಡ್ತಾರೆ. ನೋಡಿದ್ರೆ ಮೂರನೇ ಕ್ಲಾಸ್ ಹುಡುಗ. ಸೂಪರ್ ಕಣೋ. ನಿನ್ನ ಹೆಸರು? ಗಾಯ್ಸ್ ನೋಡಿ, ನಿಧಾನ ನಿಧಾನ ನಿಧಾನ, ಗೇರ್ಗೆ ಹಾಕಮ್ಮ.
ನಿಧಾನ ಹಾಕೋ, ನಿಧಾನ ಹಾಕೋ.
ಗಾಯ್ಸ್ ಈಗ ತ್ರೀ ಡೇಸಿಂದ ಹುಡುಗ ಕಲಿತಾ ಕಲಿಸ್ತಾ ಇರೋದು ಇವ್ರದ್ದು. ಇವ್ರ ಅಪ್ಪ ಅವರು ಇಲ್ಲೇ ಇದ್ದಾರೆ, ಇವ್ರ ತಂದೆ. ಹೆಮ್ಮೆ ಆಗುತ್ತೆ ನಮಗೂ. ಆ್ಯಕ್ಚುಲಿ ನನ್ನ ಮಗ ಹಾಗೆ ಟೆಂತ್ ಕ್ಲಾಸ್ ಟೆಂತ್ ಸ್ಟ್ಯಾಂಡರ್ಡು, ಅವ್ನು ಕಾರ್ ಕೇಳ್ತಾನೆ ನನ್ನ, ಪಪ್ಪ ಕಾರ್ ಕೊಡು ಅಂತ. ನನಗೆ ಓಡ್ಸೋಕೆ ಅವನು, ಬಟ್ ಭಯ ಆಗುತ್ತೆ ನನಗೆ ಕೊಡೋಕ್ಕೆ. ಬಟ್ ಇವ್ರು ಎಷ್ಟು ಧೈರ್ಯದಿಂದ ಗಾಡಿ ಕೊಟ್ಟಿದ್ದಾರೆ ಅಂದರೆ ಮೂರು ವರ್ಷದ ಮಗುಗೆ. ನೋಡಿ ಗಾಯ್ಸ್, ಖುಷಿ ಆಗುತ್ತೆ. ಗೇರೆಲ್ಲ ಚೇಂಜ್ ಮಾಡ್ತಾನೆ ಸರ್?
ಮಾಡ್ತಾನೆ ಮಾಡಿ ಶ್ರೇಣಿಗೆಲ್ಲ ತಡೆಯೋದು ಹೋಗ್ತಾನೆ. ನೀವು ಮೊದಲು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡು ಅಂತ ಹೇಳಿದ್ರೆ ಪಕ್ಕ ಮಾಡೋಣ.
ಹ್ಞೂ, ಕಲ್ತು ಬಿಡ್ತಾನೆ ಈಗಲೇ ಕಲ್ತು.
ಇಲ್ಲ, ಇದು ಮೂರನೇ ದಿನ ಅವನಿಗೆ. ನಾನು ಟೆನ್ ಡೇಸ್ ಅಂತ ಹೇಳಿದ್ರೆ ಮೂರನೇ ದಿನಕ್ಕೆ ಎರಡೆರಡು ರೌಂಡ್ ಕೊಟ್ಟಿದ್ದೀನಿ ಅಷ್ಟೇ. ಈಗ ಅದು ಯಾವಾಗ ಏನೇನು ಮಾಡ್ಬೇಕು ಎಲ್ಲ ಹೇಳ್ತಾನೆ, ಎಲ್ಲ ಮಾಡ್ತಾನೆ.
ಹ್ಞೂ ಗಾಯ್ಸ್ ನೋಡಿ, ಅಲ್ಲೇ ಅಲ್ಲೇ ಟರ್ನ್ ಹೊಡಿತಾ ಇದ್ದಾನೆ.
ಪ್ರಯೋಜನ ಮಾಡೋ
ನೋಡಿ ಗಾಯ್ಸ್, ಆರಾಮಾಗಿ ಗಾಡಿ ಓಡಿಸ್ಕೊಂಡ, ಗೇರ್ಗೆ ಹಾಕೊಂಡ. ಬಾ ಬಾ ಬಾ, ಇನ್ನೂ ಮುಂದೆ ಬಾ. ಬಂದ ನೋಡ್ರಿ. ಬನ್ನಿ, ಹುಡುಗ ಬಂದಿದ್ದಾನೆ, ಅವ್ರ ತಂದೆಯವರು ಇವರು. ಇಲ್ಲೇ ಗ್ರೌಂಡಲ್ಲಿ, ತಾತಗುಣಿ ಹತ್ರ ಗ್ರೌಂಡಲ್ಲಿ. ಬನ್ನಿ ಮಗ, ಬಾ ಬಾ ಬಾ. ಏನು ನಿನ್ನ ಹೆಸರು?
Pritam.
ಎಷ್ಟು ದಿನದಿಂದ ಗಾಡಿ ಕಲಿತಾ ಇದೆಯಾ?
Two days.
Sir two three ಡೇಸಿಂದ ಗಾಡಿ ಹುಡುಗ ಕಲಿತಾ ಇದ್ದಾನೆ ಅಂದರೆ ನೋಡಿ, ಕಾಲು ಎಡ್ಸುತ್ತಂತ ನನಗೆ ಡೌಟ್ ಆಯಿತು. ಇದು ಬಜಾಜ್ ಕ್ಯೂಟ್ ಗಾಡಿ ನೋಡಿ. ಇನ್ನು ಎಷ್ಟು ದಿನಕ್ಕೆ ಪಕ್ಕಾ ಡ್ರೈವರ್ ಆಗ್ತೀಯಾ? ಫುಲ್ ಕಲ್ತಿದ್ದಿ, ಕಲಿಯೋಕೆ ಇನ್ನು ಎಷ್ಟು ದಿನ ಬೇಕು ನಿನಗೆ ಹೇಳು?
Five days.
Five ಡೇಸಲ್ಲಿ ಪಕ್ಕಾ ಕಲಿತೀನಿ ಅಂತ ಹೇಳ್ತಾ ಇದ್ದಾನೆ. ಫೈವ್ ಡೇಸಲ್ಲಿ ಕಲಿಯೋಕ್ಕಾಗಲ್ಲ. ಇನ್ನೊಂದು ನೀನು ಚೆನ್ನಾಗಿ ಅಭ್ಯಾಸ ತಗೋ ಅಪ್ಪನ ಹತ್ರ, ಆಯಿತಾ? ಗಾಡಿ ಹೆಂಗೆ ಕ್ಲಚ್ ಹಾಕಬೇಕು, ಗೇರ್ ಸಡನ್ಲಿ ಗಾಡಿ ಸಡನ್ಲಿ ಗಾಡಿಗಳು ಬಂದಾಗ ಹೆಂಗೆ ಕಂಟ್ರೋಲ್ ಮಾಡಬೇಕು ಅದನ್ನು ಕಲಿ. ಈಗ ಸದ್ಯಕ್ಕೆ ಇದನ್ನು ಕಲಿತಾ ಇದೆಯಾ, ಕಲಿ. ಗುಡ್ ಮಗ. ಇದನ್ನು ನೋಡ್ಬಿಟ್ಟು ನನ್ನ ಮಗನಿಗೂ ಕೊಡ್ತೀನಿ ಇನ್ಮೇಲೆ. ಓಕೆ ಗಾಯ್ಸ್, ಬನ್ನಿ ಗಾಯ್ಸ್, ಇದನ್ನು ನನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ರಘು ಕನ್ನಡಿಗದಲ್ಲಿ. Sir thank you sir,
Thank you sir.
thank you ಮಗ, ಬಾಯ್. ಗಾಯ್ಸ್, ಇಷ್ಟು ಹೇಳ್ಬಿಟ್ಟು ನಾನು ಯೂಟ್ಯೂಬಲ್ಲಿ ನಂದು ವೀಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಾಡಿಗೆ ಎಲ್ಲಿ ಬೀಳುತ್ತೆ ಇನ್ನೂ ಬಿದ್ದಿಲ್ಲ, ಅದನ್ನು ಅಪ್ಲೋಡ್ ಮಾಡ್ತೀನಿ ಗಾಯ್ಸ್. ಬನ್ನಿ ಗಾಯ್ಸ್. ಹಾಯ್ ಗಾಯ್ಸ್, ಅಲ್ಲಿಂದ ತಾತ್ಗುಣಿಯಿಂದ ಬಾಡಿಗೆ ಕೊಡ್ತೇನೆ ಅನ್ಕ ಕಾಯ್ಕೊಂಡು ಕಾಯ್ಕೊಂಡು ಸಾಕಾಗೋಯ್ತು ಗಾಯ್ಸ್. ಇನ್ಮೇಲೆ ಹೊಸ ವಿಷಯ ಅಂದರೆ ಪೋಟ್ರಲ್ಲಿ ಒಂದೇ ಡ್ಯೂಟಿ ಇನ್ಮೇಲೆ, ಅದು ತಿಳಿದಿರಲಿ ಎಲ್ಲರಿಗೂ ಡ್ರೈವರ್ಗೂ. ಡ್ಯೂಟಿ ಕೊಡ್ತೇನೆ ಅಂದ್ಬಿಟ್ಟು ಎಲ್ಲಂದ್ರಲ್ಲಿ ಹೋಗ್ಬಿಡ್ಬಿಡಿ, ನೋಡ್ಕೊಂಡು ಮಾಡ್ಕೊಂಡು ಎತ್ಕೊಳ್ರಿ ಗಾಯ್ಸ್. ಅದಾದಮೇಲೆ ಅಲ್ಲಿಂದ ನಾನು ಸೀದಾ ತಾತ್ಗುಣಿಲಿ ಊಟ ಮಾಡೋಣ ಅಂತ ನಿಂತ್ಕೊಂಡೆ. ಅಲ್ಲಿ ಊಟ ಎಲ್ಲೂ ಸಜೆಸ್ಟ್ ಆಗಲಿಲ್ಲ ನನಗೆ. ಮೊದಲೇ ಹೆಲ್ತ್ ಸಿ ಪ್ರಾಬ್ಲಮ್, ಹೋಟ್ಲಲ್ಲಿ ಊಟ ಮಾಡಿದ್ರೆ ಆಗಲ್ಲ ನನಗೆ ಈಗೀಗ. ಸರಿ, ಅಲ್ಲಿಂದ ಬತ್ತಾ ಕನಕಪುರ ರೋಡಲ್ಲಿ ಬತ್ತಾ ನಮ್ಮ ಕೋಣಕುಂಟೆ ಕ್ರಾಸ್ ಹತ್ತತ್ರ ಒಂದು ನಮ್ಮ ಇವ್ರದ್ದು ಯಾವುದು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಕಾಣಿಸ್ತು. ಬಟ್ ಆದರೆ ಉತ್ತರ ಕರ್ನಾಟಕ ಅಂದ್ರೆ ಊಟ ನಂಗೆ ತುಂಬ ಇಷ್ಟ ಆಗುತ್ತೆ. ಸರಿ ಬಿಟ್ಟು ಹೋಟ್ಲಿಗೆ ಹೋಗಿ ಊಟ ಮಾಡಿದೆ, ಒಂದು ಮಂಕ್ರಿ ಅನ್ನ ತಿಂದೆ. ಅನ್ನ ತಿನ್ಕೊಂಡು ಸೀದಾ ಅಲ್ಲಿಂದ ಕನಕಪುರ ರೋಡಿಗೆ ಜಾಯ್ನ್ ಆದೆ. ಮತ್ತೆ ಕನಕಪುರ ರೋಡಿಂದ ಸೀದಾ ಬಂದು ಪಾರ್ಕಿಂಗ್ ಮಾಡಿದ್ದೀನಿ ಗಾಯ್ಸ್. ಪಾರ್ಕ್ ಡ್ಯೂಟಿ ಅಂತೂ ಒಂದು ಡ್ಯೂಟಿ ಕೊಡ್ತಾಯಿಲ್ಲ ಗಾಯ್ಸ್, ಏನು ಅಂತ ಗೊತ್ತಾಗ್ತಾ ಇಲ್ಲ. ಮನೆಯಾಳ ನನ್ನ ಮಗ, ಅಲ್ಕಟ್ ನನ್ನ ಮಗ, ಅದೇನು ಮಾಡ್ತಾವನೆ ಏನು ಪೋಟ್ರೋನು, ನಮ್ಮ ಡ್ರೈವರ್ಗಳ ಕತೆ ಇಷ್ಟೇ ಆಗೋಯ್ತಾ ಅಂತ ಗೊತ್ತಾಯ್ತಲ್ಲ. ನೋಡೋಣ ಗಾಯ್ಸ್, ಇನ್ನೂ ಟೈಮ್ ಇದೆ. ಸಂಜೆ ಮನೆಗೆ ಹೋಗುಂಟ ಅದು ಎಷ್ಟೆಷ್ಟು ಸಿಗುತ್ತೆ, ಏನೇನು ಸಿಗುತ್ತೆ, ಎಲ್ಲೆಲ್ಲಿ ಹೋಗುತ್ತೆ, ಬಾಡಿಗೆಗಳು ಎಲ್ಲೆಲ್ಲಿ ಹೋಗುತ್ತೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಮರ್ತ್ಬಿಟ್ಟಿದೆ, once again happy Valentine's Day. ನಾನು ವಿಷಯ ಮಾಡಿಲ್ಲ ನಮ್ಮ ಮೇಡಮ್ಗೆ, ನನ್ನ ಹೆಂಡ್ತಿಗೆ. ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಹೆಂಡ್ತಿ.